Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕ್ಷೇತ್ರದಲ್ಲಿ ಆರ್ ಎಸ್ ಎಸ್ನ ಪಥಸಂಚಲನ ಇದೆ. ಹೈಕೋರ್ಟ್ ಮಧ್ಯಸ್ಥಿಕೆಯಲ್ಲಿ ಪಥಸಂಚಲನಕ್ಕೆ ಅನುಮತಿ ಸಿಕ್ಕಿದೆ. ಇದು ಬಜಾಜ್ ಕಲ್ಯಾಣ ಮಂಟಪದಿಂದ ಪ್ರಾರಂಭ ಆಗುತ್ತಂತೆ ಪರೇಡು. ಇದು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಪ್ರಾರಂಭ ಆಗತ್ತೆ ಪಥಸಂಚಲನ. ಹೈಕೋರ್ಟ್ ಸೂಚನೆಯಂತೆ ಮುನ್ನೂರು ಜನ ಗಣ ವೇಷಧಾರಿಗಳಿಗೆ ಮಾತ್ರ ಅವಕಾಶ ಇರೋದು, ಹೆಚ್ಚಿನ ಜನ ಸೇರಂಗಿಲ್ಲ ಅಂತ ಹೇಳಿದ್ದಾರೆ. ಮುನ್ನೂರು ಜನಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಇನ್ನು ಚಿತ್ತಾಪುರ ಪಟ್ಟಣದಲ್ಲಿ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ವರೆಗೂ ಈ ಪಥಸಂಚಲನ ನಡೆಯಲಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಅಂತ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದಂಥ ಸಂಘಟನೆಗಳು ಈಗ ಸೈಲೆಂಟ್ ಆಗ್ಬಿಟ್ಟಿದ್ದಾವೆ, ಏನು ಮಾತಾಡಂಗಿಲ್ಲ, ಯಾಕಂದ್ರೆ ಇದು ಹೈಕೋರ್ಟ್ನ ಆದೇಶ. ಇನ್ನು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಇತರೆ ಸಂಘಟನೆಗಳ ಅಡ್ಡಿ ಆತಂಕ ಏನೂ ಇಲ್ಲ. ಆರ್ ಎಸ್ ಎಸ್ ಪಥಸಂಚಲನ ಹಿನ್ನೆಲೆ ಚಿತ್ತಾಪುರದಲ್ಲಿ ಖಾಕಿ ಫುಲ್ ಅಲರ್ಟ್ ಆಗಿದೆ. ಹೆಚ್ಚಿನ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ನಿಯೋಜನೆ. ಮುನ್ನೂರು ಜನ ಗಣವೇಷಧಾರಿಗಳು ಪಥಸಂಚಲನ ಮಾಡ್ತಾರೆ. ಮುನ್ನೂರು ಜನ, ಸಾವಿರದ ಐನೂರಕ್ಕೂ ಹೆಚ್ಚು ಪೊಲೀಸರ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. ಯಾಕೆ ಅಂತ ಅಂದ್ರೆ ಪೊಲೀಸ್ ಇಲಾಖೆ ರಿಸ್ಕ್ ತಗೊಳಕ್ಕೆ ರೆಡಿ ಇಲ್ಲ. ಗೃಹ ಇಲಾಖೆ ಏನೇ ಅಹಿತಕರ ಘಟನೆಗಳು ನಡೀಬಾರ್ದು, ಯಾವುದೇ ಗೊಂದಲಗಳಾಗಬಾರ್ದು, ಅವಘಡಗಳು ನಡೀಬಾರ್ದು, ನಾವು ಹೆಚ್ಚಿನ ರೀತಿಯಾಗಿ ಅಲರ್ಟ್ ಆಗಿರಬೇಕು ಅಂತ ಹೆಚ್ಚಿನ ಪೊಲೀಸರನ್ನು ನಿಯೋಜನೆ ಮಾಡಿದ್ದಾರೆ. ಯಾಕಂದರೆ ಈ ಒಂದು ವಿಚಾರ ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಯಾವ ಮಟ್ಟಿಗೆ ಪೈಪೋಟಿ ಆಗಿತ್ತು, ಯಾವ ಮಟ್ಟಿಗೆ ಚರ್ಚೆ ಆಗಿತ್ತು ಅಂದರೆ ಕಾನೂನಾತ್ಮಕ ಹೋರಾಟ ಮಾಡಿ ಕೋರ್ಟ್ ಮುಖಾಂತರವಾಗಿ ಆದೇಶವನ್ನು ತಂದಿರೋದು. ಸೊ ಹಾಗಾಗಿ ಯಾವುದೇ ರೀತಿಯಾದಂಥ ಗೊಂದಲಗಳಾಗಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ನಾಳೆ ದಿನ ಪೊಲೀಸ್ ಇಲಾಖೆ ಮೇಲೆ ಯಾರು ಗೂಬೆ ಕೂರಿಸಬಾರ್ದು. ಸೊ ಹಾಗಾಗಿ ಹೆಚ್ಚಿನ ಭದ್ರತೆಯನ್ನು ಕೈಗೊಂಡಿದ್ದಾರೆ. ಸಿಸಿಟಿವಿಯ ಕಣ್ಗಾವಲಿನಲ್ಲಿಯೇ ಈ ಪಥಸಂಚಲನ ನಡೆಯುತ್ತೆ. ಸಾವಿರದ ಐನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಂಡಿದ್ದಾರೆ. ನಿನ್ನೆಯಿಂದಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಸುಮಾರು ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ವರೆಗೂ ಈ ಪಥಸಂಚಲನ ನಡೆಯುತ್ತಂತೆ. ಆ ಮಾರ್ಗ ಉದ್ದಕ್ಕೂ ಪೊಲೀಸರ ಸರ್ಪಗಾವಲು ನಿಯೋಜನೆ ಆಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಚಿತ್ತಾಪುರ ಅಂತ ಅಂದಿದ ತಕ್ಷಣ ಎಲ್ರಿಗೂ ಸಡನ್ ಆಗಿ ನೆನಪಾಗದೆ ಈಗ ಪಥಸಂಚಲನ ಆ ಮಟ್ಟಿಗೆ ಚರ್ಚೆ ಆಗಿತ್ತು, ದೇಶವ್ಯಾಪಿ ಚರ್ಚೆ ಆಗೋ ಥರ ಎಲ್ಲ ಆಗ್ಬಿಟ್ಟಿತ್ತು. ಇವತ್ತು ಅವಕಾಶ ಸಿಕ್ಕಿದೆ, ಹೆಂಗ್ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಅಲರ್ಟ್ ಆಗಿದೆ?
ಖಂಡಿತವಾಗ್ಲೂ ನೀತಿ ಏನಂದ್ರೆ ಆರ್ ಎಸ್ ಎಸ್ ಪಥಸಂಚಲನ ಅಂತ ಹೇಳಿದ್ರೆ ನಮ್ಗೆ ನೆನಪಾಗುತ್ತೆ ಚಿತ್ತಾಪುರ. ಆ ರೀತಿಯಾದಂತ ಚರ್ಚೆ ಕೂಡ ಆಗಿತ್ತು. ಸಚಿವ priyank kharge ಅವರ ಕ್ಷೇತ್ರದಲ್ಲಿ ಒಂದು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಸಿದ್ಧತೆಯನ್ನ ಸಹ ಮಾಡಿಕೊಳ್ಳಲಾಗ್ತಾ ಇದೆ. ಹೈಕೋರ್ಟ್ ಮಧ್ಯಸ್ಥಿತಿಯಲ್ಲಿ ಕಲಬುರಗಿ ಜಿಲ್ಲಾಡಳಿತ ಸೇರ್ಕೊಂಡು ಪಥಸಂಚಲನಕ್ಕೆ ಇವತ್ತು ಅನುಮತಿಯನ್ನ ಮಾಡಿಕೊಡ್ಲಾಗಿದೆ. ಚಿತ್ತಾಪುರ ಪಟ್ಟಣದ ಬಜಾಜ್ ಕಲ್ಯಾಣ ಮಂಟಪದಿಂದ ಆರ್ ಎಸ್ ಎಸ್ ಪಥಸಂಚಲನ ಅಲ್ಲಿಂದ ಪ್ರಾರಂಭವಾಗುತ್ತೆ. ಸರಿ ಸಮಯ ಅಂದ್ರೆ ಮೂರು ಮೂವತ್ತಕ್ಕೆ ಪ್ರಾರಂಭ ಆಗಿ ಅಲ್ಲಿಂದ ಅನೇಕ ಬೀದಿಗಳಲ್ಲಿ ಕೂಡ ಪಥಸಂಚಲನಕ್ಕೆ ಮುಂದಾಗ್ತಾರೆ. ಹೈಕೋರ್ಟ್ ಸೂಚನೆ ಏನಿತ್ತು, ಮುನ್ನೂರು ಜನ ಏನು ಗಣ ವೇಷಧಾರಿಗಳನ್ನ ಹಾಕಿಕೊಂಡು ಐವತ್ತು ಜನ ಘೋಷ ಸೇರ್ಕೊಂಡು ಒಟ್ಟು ಮುನ್ನೂರ ಐವತ್ತು ಜನರಿಗೆ ಮಾತ್ರ ಈಗ ಅವಕಾಶವನ್ನ ಮಾಡಿಕೊಡಲಾಗಿದೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಸಾಕಷ್ಟು ವಿರೋಧವನ್ನ ಸಹ ಅನೇಕರು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಅಂತ ವ್ಯಕ್ತಪಡಿಸ್ತಾ ಇರುವಂತಹ ಸಂಘಟನೆಗಳೇನಿದೆ ಈಗಾಗಲೇ ಸೈಲೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೈಕೋರ್ಟ್ ಸೂಚನೆ ಮೇರೆಗೆ ಈಗ ಯಾವುದೇ ರೀತಿಯಾಗಿ ಮಾತನಾಡೋದಾಗಿರ್ಬೋದು, ಇವ್ರು ಯಾವ್ದು ಮಾಡಬಾರ್ದು ಅನ್ನುವಂಥದ್ದು ಕೂಡ ಇರೋದ್ರಿಂದಾಗಿ ಏನು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಂತ ಸಂಘಟನೆಗಳೇನಿತ್ತು ಆ ಸಂಘಟನೆಗಳೆಲ್ಲವೂ ಕೂಡ ಈಗ ಸೈಲೆಂಟ್ ಆಗಿದೆ ಅಂತ ಹೇಳ್ಬೋದು. ಇದೀಗ ಅನುಮತಿ ಕೋರಿದಂತ ಇತರ ಸಂಘಟನೆಗಳೇನಿದೆ, ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಸಮರ್ಪಣಾ ದಿನಾಚರಣೆ ನಿಮಿತ್ತವಾಗಿ ಅವರು ಸಹ ಒಂದು ನಿರ್ಧಾರವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಈಗ ತಿಳಿದು ಬಂದಿದೆ. ಸದ್ಯ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಯಾವುದೇ ರೀತಿಯಾಗಿ ಅಡ್ಡೆ ಅಡ್ಡೆ ಆಗಿರ್ಬೋದು, ಸಂಘಟನೆಗಳ ತಕರಾರುಗಳಾಗಿರ್ಬೋದು ಯಾವುದು ಕೂಡ ಇಲ್ಲ. ಈ ಹಿನ್ನೆಲೆಯಲ್ಲಿ ಚಿತ್ತಾಪುರದಲ್ಲಿ ಇವತ್ತು ಪಥಸಂಚಲನ ಮಾಡ್ಲಿಕ್ಕೆ ಅವರು ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಜೊತೆಯಾಗಿ ಪೊಲೀಸರು ಕೂಡ ಇದಕ್ಕೆ ಸರ್ಪಗಾವಲಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಪೊಲೀಸ್ ಅಧಿಕಾರಿಗಳನ್ನ ಈಗಾಗಲೇ ಸೇರಿಸಿರುವಂತದ್ದು ಆ ಸಾವಿರದ ಐದ್ನೂರು ಅಂದ್ರೆ ಅಷ್ಟು ಸಿಬ್ಬಂದಿಗಳನ್ನ ಇಲ್ಲಿ ನೇಮಕ ಮಾಡಲಾಗಿದೆ. ಕಲಬುರಗಿ ಜಿಲ್ಲೆಯ ಸೇರಿದಂತೆ ಅಕ್ಕಪಕ್ಕ ಜಿಲ್ಲೆಗಳಿಂದ ಕೂಡ ಇವತ್ತು ಆ ಪೊಲೀಸರು ಕೂಡ ಈ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಸರಿ, ಆರ್ ಎಸ್ ಎಸ್ ಹೊರತುಪಡಿಸಿ ಬಿಜೆಪಿ ಮುಖಂಡರು ಮತ್ತು ಹೊರಗಿನವರಿಗೆ ಆರ್ ಎಸ್ ಎಸ್ ಮುಖಂಡರಿಗೆ ಯಾವುದೇ ರೀತಿಯಾಗಿ ಆ ನಿರ್ಬಂಧ ಕೂಡ ಇರುವಂತದ್ದು. ಚಿತ್ತಾಪುರ ಪಟ್ಟಣಕ್ಕೆ ಸಮರ್ಪಕ ಏನು ಬರುವಂತ ಎಲ್ಲಾ ಮಾರ್ಗಗಳೇನಿದೆ ಅಲ್ಲಿ ಎಲ್ಲಗಳು ಪೊಲೀಸರನ್ನ ವ್ಯವಸ್ಥೆ ಮಾಡ್ಕೊಂಡಿರುವಂತದ್ದು. ಪ್ರತಿ ಪೊಲೀಸರು ಕೂಡ ಅಲ್ಲಿ ಅವರನ್ನ ಚೆಕ್ ಮಾಡುವ ಮೂಲಕ ಆ ಬ್ಯಾರಿಕೇಡ್ ಗಳನ್ನ ಹಾಕಲಾಗಿದೆ. ವಾಹನಗಳನ್ನ ಕಟ್ಟುನಿಟ್ಟಾಗಿ ತಪಾಸಣೆ ಮಾಡುವ ಮೂಲಕ ಚಿತ್ತಾಪುರಕ್ಕೆ ಎಂಟ್ರಿ ಮಾಡ್ಲಿಕ್ಕೆ ಈಗ ಪೊಲೀಸರು ಕೂಡ ಸರ್ಪಗಾವಲಾಗಿ ನಿಂತ್ಕೊಂಡಿದ್ದಾರೆ. ಇವತ್ತು ಆ ಏನು priyank kharge ಅವರ ಕ್ಷೇತ್ರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಏನಿದೆ ಇವತ್ತು ಮಾಡ್ಲಿಕ್ಕೆ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಈ ನಡೆಯುವಂತ ಆರ್ ಎಸ್ ಎಸ್ ಪಥಸಂಚಲನ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದು ಕೂಡ ಕಾದ್ ನೋಡ್ಬೇಕಾಗತ್ತೆ. ನೀತಿ.